ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEEth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ನೇರ ಪ್ರಸಾರ ಅಂತೂ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಯಾಕೆಂದ್ರೆ ಈ ಒಂದು ವಿಡಿಯೋ ನೀವು ತುಂಬಾ ಅದೃಷ್ಟ ಮಾಡಿದ್ದೀರಿ ಮತ್ತೆ ನಿಮ್ಮ ಕೆಟ್ಟ ಸಮಯ ಕಳೀಲಿಕ್ಕೆ ಬಂದಿದೆ. ದುರಾದೃಷ್ಟ ದೂರ ಆಗ್ಲಿದೆ, ಅದೃಷ್ಟ ಮನೆ ಒಳಗಡೆ ಬರ್ಲಿಕ್ಕಿದೆ, ಭಾಗ್ಯದ ಬಾಗಿಲು ತೆರೆಯಲಿಕ್ಕಿದೆ ಅನ್ನುವ ಸೂಚನೆ ಸಿಕ್ಕಿದ್ದಕ್ಕೆ ಈ ವಿಡಿಯೋ ನಿಮಗೆ ಸಿಕ್ಕಿದೆ. ಹೌದು, ಅಂತಹ ಇಂಪಾರ್ಟೆಂಟ್ ರಹಸ್ಯವನ್ನ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ಕೊಡ್ತೀನಿ. ಮನೆ ಅಂದ ಮೇಲೆ ಮುಖ್ಯ ದ್ವಾರ ಇರಲೇಬೇಕು, main door ಅಂತೂ ಇದ್ದೇ ಇರುತ್ತೆ. ಆ main door ಮೇಲೆ ಚಿಕ್ಕದಾಗಿ ನಾನು ಹೇಳುವ ಪ್ರಕಾರ ಬರೆದ್ ನೋಡಿ, ಅದೃಷ್ಟ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೇಗೆ ಚೇಂಜ್ ಆಗುತ್ತೆ ನೀವೇ ನೋಡಿ ಅಂತ ರಹಸ್ಯ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ JEEth media network ವಾಹಿನಿಯನ್ನ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಅನುಕೂಲಕ್ಕಾಗಿ ವೀಕ್ಷಕರೇ, ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇದೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನಿಮಗೆ ಸಾಕಷ್ಟು ಸೌಲಭ್ಯ ಸಿಗುತ್ತೆ. ಆಗ ನೀವು ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ್ಯ, ವಾಸ್ತು, ಹೀಗೆ ಭಿನ್ನ ಭಿನ್ನ ಡಿಫ್ರೆಂಟ್ ಡಿಫ್ರೆಂಟ್ ಆದಂತಹ ಕಂಟೆಂಟ್ ಅನ್ನ ಮೆಂಬರ್ ಆಗಿ ನೀವು ಎಂಜಾಯ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರಲ್ಲಿ ಒಬ್ಬ ಲಕ್ಕಿ ವಿನ್ನರ್ನ ಸ್ಟುಡಿಯೋಗೆ ನೇರ ಪ್ರಸಾರದಲ್ಲಿ ಕರೆಸಿ ತಿಂಗಳ ಕೊನೆಗೆ ನಾವು ಒಂದು ಹೊಚ್ಚ ಹೊಸ ಮೊಬೈಲ್ ಅನ್ನ ಉಡುಗೊರೆಯಾಗಿ ಕೊಡ್ತೀವಿ. ಇನ್ನುಳಿದ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಪ್ರತಿ ತಿಂಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ವೀಕ್ಷಕರೇ, ಮನೆ ಬಾಗಿಲಿನ ಮೇಲೆ ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ತಪ್ಪದೆ ಇದನ್ನ ಬರೀರಿ. ಹಾ, ಅದನ್ನ ಹೇಳೋದಕ್ಕಿಂತ ಮುಂಚೆ ಒಂದೆರಡು ಶುಭ ಸಮಾಚಾರ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಏನಪ್ಪಾ ಅಂದ್ರೆ ನೋಡಿ, ಇವತ್ತು ನವೆಂಬರ್ ಹನ್ನೊಂದನೇ ತಾರೀಕಿದೆ. ನಾನು ಈ ನೇರ ಪ್ರಸಾರ ಆರಂಭ ಮಾಡೋದಕ್ಕಿಂತ ಕೂಡ ಮುಂಚೆ ವೀಕ್ಷಕರ ಕಮೆಂಟ್ ಓದ್ತಾ ಇದ್ದೆ. ಗುರುಗಳೇ, ಹೋದ ವರ್ಷ ನೀವು ಮಾಡಿದಂಥ ನವೆಂಬರ್ ಹನ್ನೊಂದು ಹನ್ನೊಂದರ ವಿಡಿಯೋ ನೋಡಿ ನಾವು ರೆಮಿಡಿ ಮಾಡ್ಕೊಂಡ್ವಿ, ವರ್ಷ ತುಂಬಿಲ್ಲ, ಆಲ್ರೆಡಿ ನಾವು ಕಾರ್ ತಗೊಂಡ್ವಿ. ಇನ್ನು ಹಲವಾರು ವೀಕ್ಷಕರು ಶುಭ ಸಮಾಚಾರ ಹಂಚ್ಕೊಂಡಿದ್ದಾರೆ. ಇನ್ನು ನೀವು ನವೆಂಬರ್ ಹನ್ನೊಂದು ಹನ್ನೊಂದರ ವಿಡಿಯೋ ನೋಡಿಲ್ಲ ಅಂತಂದ್ರೆ ಜೀತ್ ಮೀಡಿಯಾ live ಅಲ್ಲಿ ಸೆಗ್ಮೆಂಟ್ ಅಲ್ಲಿ ಬನ್ನಿ, ಸೆಕ್ಷನ್ ಅಲ್ಲಿ ಅಲ್ಲಿ ನವೆಂಬರ್ ಹನ್ನೊಂದು ಹನ್ನೊಂದಕ್ಕೆ ಮಾಡುವಂತ ಮೂರು ವಿಡಿಯೋ ರೆಮಿಡಿ ವಿಡಿಯೋ ಮಾಡಿದ್ದೀನಿ ನೋಡಿ. ಅಲ್ಲಿ ಟೈಟ್ಲ್ ಅಲ್ಲೇ ಸಿಗುತ್ತೆ, ನವೆಂಬರ್ ಹನ್ನೊಂದಕ್ಕೆ ಈ ರೆಮಿಡಿ ಮಾಡಿ, ನವೆಂಬರ್ ಹನ್ನೊಂದಕ್ಕೆ ಇದನ್ನು ಮಾಡಿ ಅಂತ. ಆ ಈ live ನೋಡಿದ ನಂತರ ಆ ವಿಡಿಯೋನ ನೋಡಿ. ಇವತ್ತು ನವೆಂಬರ್ ಹನ್ನೊಂದು ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ಮತ್ತೆ ನಿಮ್ಗೆ ಸಮಯ ಸಿಗುತ್ತೆ ರೆಮಿಡಿ ಮಾಡ್ಕೊಳ್ಳೋದಕ್ಕೆ. ಇದು ಮೊದಲನೇ ಸಮಾಚಾರ. ಎರಡನೇದೇನಪ್ಪಾ ಅಂತಂದ್ರೆ ವೀಕ್ಷಕರೇ, ಇವತ್ತಿನ ಬಾಗಿಲಿನ ಮೇಲಿನ ರೆಮಿಡಿ ಹೇಳೋದಕ್ಕಿಂತ ಮುಂಚಿತವಾಗಿ ಒಂದು ವಸ್ತುವನ್ನ ನಾನು ನಮ್ಮ ವೀಕ್ಷಕರಿಗೆ ತೋರಿಸಲೇಬೇಕು, ಹೊಸದಾಗಿ ಜಾಯಿನ್ ಆದಂತ ವೀಕ್ಷಕರಿಗೆ. ಎಲ್ಲರೂ ಜೀವನದಲ್ಲಿ ಸಾಲ ಅನ್ನೋದು ಇದ್ದೇ ಇರುತ್ತೆ. ಮಾಡಿದಂತ ಕೆಲಸದಲ್ಲಿ ಕೈ ಹಾಕಿದ್ರೆ ಯಶಸ್ಸು ಸಿಗ್ತಾ ಇರೋದಿಲ್ಲ, ಬರೀ ಸೋಲು ಸೋಲು ಸೋಲು, ಮತ್ತೆ ಎಲ್ಲಾ ಕೆಲಸಗಳು ಅರ್ಧಕ್ಕೆ ಬಂದು ನಿಲ್ತಾ ಇರುತ್ತೆ. ಬಹಳ ಬೇಜಾರಾಗ್ತಾ ಇರುತ್ತೆ. ಮನೆಯಲ್ಲಿ ಮಕ್ಕಳು ವೈ ಮದುವೆ ವಯಸ್ಸಿಗೆ ಬಂದಿರ್ತಾರೆ, ಮದುವೆ ಸೆಟ್ ಆಗ್ತಾ ಇರೋದಿಲ್ಲ. ಗಂಡು ಹೆಣ್ಣು ನೋಡಿದ್ರೆ ಏನಾದ್ರೂ ಕಾರಣದಿಂದ ರಿಜೆಕ್ಟ್ ಆಗ್ತಾ ಇರುತ್ತೆ. ಒಂದು ಅವ್ರಿಗೆ ಇಷ್ಟ ಆದ್ರೆ ನಮಗಿಷ್ಟ ಆಗಲ್ಲ, ನಮಗಿಷ್ಟ ಆದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಮಕ್ಕಳಿಗೆ ಕೆಲಸ ಸಿಗ್ತಾ ಇರೋದಿಲ್ಲ. ಆದ್ರೆ ಕೆಲಸ ಕೆಲಸ ಸಿಕ್ಕಿರುತ್ತೆ, ಕೆಲಸಕ್ಕೆ ಅರ್ಧದಿಂದ ವಾಪಸ್ ಬಂದ್ಬಿಡ್ತಾರೆ, ಅಥವಾ ಅವ್ರ ಕೆಲಸದಿಂದ ತೆಗಿಬಹುದು. ವ್ಯಾಪಾರ ವ್ಯವಹಾರ ಇದ್ದಕ್ಕಿದ್ದಂಗೆ ಡೌನ್ ಆಗಬಹುದು. ಒಂದ ಎರಡ ಜೀವನ ಅಂದ್ರೆ ಸಾಕಷ್ಟು ಸಮಸ್ಯೆಗಳಿರುತ್ತೆ ವೀಕ್ಷಕರೇ. ಮನೆಗೆ ಮತ್ತೆ ಅಂಗಡಿಗೆ, ಬಿಸ್ನೆಸ್ ಪ್ಲೇಸ್ಗೆ ನೀವು ಸಪ್ರೇಟ್ ಸಪ್ರೇಟ್ ಆಗಿ ಶ್ರೀಚಕ್ರ ಯಂತ್ರವನ್ನ ಇಟ್ಕೋಬೇಕು. ಇದನ್ನ jeeth media network ಅಲ್ಲಿ ನಾನೇ ರೆಡಿ ಮಾಡಿ ಹದಿನೈದರಿಂದ ಇಪ್ಪತ್ತು ಲಕ್ಷ ಪ್ರಾಣ ಪ್ರತಿಷ್ಠಾಪನೆ ಮಂತ್ರ ಮಾಡಿ ಇದನ್ನ ಸಿದ್ಧಿ ಮಾಡಿ ನಿಮಗೆ ಮೂವತ್ತರಿಂದ ನಲವತ್ತು ದಿವಸದಲ್ಲಿ ಮನೆ ಕಳಿಸ್ಕೊಡ್ತೀನಿ. ಇದು ಮನೆಯಲ್ಲಿದ್ರೆ ಸಾಕು, ಸಾಲ ಬೇರು ಸಮೇತ ಕಿತ್ತಿ ಹೋಗುತ್ತೆ. ನಿಮ್ಮ ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಬ್ರಹ್ಮಾಂಡದಲ್ಲಿರುವಂತಹ ಕಾಸ್ಮಿಕ್ ಎನರ್ಜಿ ಎಲ್ಲ ಇದು ತನ್ನಲ್ಲಿ ಹಿಡಿದಿಟ್ಕೊಂಡು ಮನೆಯಲ್ಲಿರುವ ಸದಸ್ಯರ ಮೇಲೆ ಪ್ರಸಾರ ಮಾಡುತ್ತೆ. ಮನೆ ಸದಸ್ಯರ ಮುಖದಲ್ಲಿ ಕಳೆ ಬರುತ್ತೆ, ಅವರ ಕ್ಲೀನ್ ಆಗುತ್ತೆ, ಚಕ್ರ ಆಕ್ಟಿವೇಟ್ ಆಗುತ್ತೆ, ನಿಮ್ಮ ಕೈ ಹಾಕಿದ ಎಲ್ಲ ಕೆಲಸ ಸಕ್ಸಸ್ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಮದುವೆ ಆಗುತ್ತೆ, ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ನೀವು ಏನು ಬೇಕು ಕೇಳಿದ್ದನ್ನ ಕೊಡುವಂತಹ ಅಕ್ಷಯ ಪಾತ್ರೆ ಶ್ರೀಚಕ್ರ ಯಂತ್ರ. ತರಿಸಿಲ್ಲ ಅಂದ್ರೆ ಮನೆಗೆ ತರಿಸಿಟ್ಕೊಳ್ಳಿ, ಯಾಕೆಂದ್ರೆ ಪ್ರತಿದಿನ ಇದ್ರ ಮೇಲೆ ರೆಮಿಡಿ ಹೇಳ್ತಾ ಇರ್ತೀನಿ, ಪ್ರತಿ ಹಬ್ಬಕ್ಕೆ ರೆಮಿಡಿ ಹೇಳ್ತಾ ಇರ್ತೀನಿ. ಇದನ್ನ ಆಲ್ರೆಡಿ ತರಿಸಿಟ್ಕೊಂಡಂತ ಲಕ್ಷಾಂತರ ಜನ ಜೀವನದಲ್ಲಿ ಬೆಳಕನ್ನ ಕಂಡಿದ್ದಾರೆ, ಸಾಲವನ್ನ ತೀರಿಸ್ಕೊಂಡಿದ್ದಾರೆ, ಒಳ್ಳೆಯ ಪ್ರಗತಿ ಹಾದಿಯಲ್ಲಿ ನಡೀತಾ ಇದ್ದಾರೆ. ಇದನ್ನ ತರಿಸ್ಕೊಳ್ಳೋದಕ್ಕೆ ಇದು ಅಧಿಕೃತ ನಂಬರ್ ಇದೆ, ಇದಕ್ಕೆ ಕರೆ ಮಾಡೋದು ಬೇಡ, ನೀವು ವಾಟ್ಸಪ್ ಮೆಸೇಜ್ ಮಾಡಿ, ಗುರುಗಳು live ಅಲ್ಲಿ ತೋರಿಸಿದಂತ ಶ್ರೀಚಕ್ರ ಯಂತ್ರ ನನಗೂ ಬೇಕು ಅಂತ ರಿಕ್ವೆಸ್ಟ್ ಹಾಕಿ ನಿಮ್ಮ ಹೆಸರಲ್ಲಿ ಇದನ್ನ ಬುಕ್ ಮಾಡ್ಕೋತಾರೆ. ಇದರ ದರ ಎಷ್ಟು, ರೇಟ್ ಎಷ್ಟು, ಎಷ್ಟು ದಿವಸಕ್ಕೆ ಬರುತ್ತೆ ಎಲ್ಲ ವಿವರಗಳನ್ನ ಈ ಒಂದು ವಾಟ್ಸಪ್ ನಂಬರ್ ಅಲ್ಲಿ ಹೇಳ್ತಾರೆ. ಬುಕ್ಕಿಂಗ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಯಾಕೆಂದ್ರೆ ತುಂಬಾ ಅಂದ್ರೆ ತುಂಬಾ ಚಮತ್ಕಾರಿ ವಸ್ತು ಇದು. ವೀಕ್ಷಕರೇ, ಇವತ್ತಿನ ರೆಮಿಡಿಯನ್ನ ನೋಡ್ಲಿಕ್ಕಾಗಿ ನೋಡಿ, ಕೆಲವೊಬ್ಬರಿಗೆ ಜೀವನದಲ್ಲಿ ಹೇಗೆ ಸಮಸ್ಯೆ ಇರುತ್ತೆ ಅಂತಂದ್ರೆ ಅದೃಷ್ಟ ಮನೆ ಬಾಗಿಲಿಗೆ ಬಂದು ವಾಪಸ್ ಹೋಗ್ತಾ ಇರುತ್ತೆ.
ಏನ್ ಮಾಡ್ಬೇಕು? ಅದೃಷ್ಟವನ್ನ ನಾವು ಹೇಗೆ ಬರ್ಮಾಡ್ಕೋಬೇಕು? ಮನೆಯಲ್ಲಿ ಒಬ್ಬರಾದ್ಮೇಲೆ ಒಬ್ರು ಹುಷಾರ್ ತಪ್ತಾ ಇರ್ತಾರೆ. ಒಬ್ರು ಆಸ್ಪತ್ರೆಗೆ ಹೋದ್ರು, ಅವ್ರನ್ನ ಟ್ರೀಟ್ಮೆಂಟ್ ಕೊಡಿಸ್ಕೊಂಡ್ವಿ, ಮನೆಗೆ ಬಂದ್ರು ಮತ್ತೆ ಇನ್ನೊಬ್ರು ಹುಷಾರ್ ತಪ್ಪಿದ್ರು. ಮನೆಯಲ್ಲಿ ಹಠ, ಮಕ್ಕಳು ಬರೀ ಅಳೋದು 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 ಅಳೋದನ್ನ ನಿಲ್ಲಿಸ್ತಾ ಇರೋದಿಲ್ಲ, ಮಕ್ಕಳು ಮಾತು ಕೇಳ್ತಾ ಇರೋದಿಲ್ಲ, ಅವ್ರ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಇರೋದಿಲ್ಲ, ಯಜಮಾನರ ಕೆಲಸ ಕಾರ್ಯದಲ್ಲಿ ಪ್ರಗತಿ ಇರೋದಿಲ್ಲ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಮನೆಯ ಸದಸ್ಯರ ನಡುವೆ ಹೊಂದಾಣಿಕೆ ಇಲ್ಲ, ಮನೆಯಲ್ಲಿ ನೆಮ್ಮದಿನೇ ಇಲ್ಲ, ಸಾಕಷ್ಟು ಅಶಾಂತಿ ಇರುತ್ತೆ. ಏನ್ ಮಾಡ್ಬೇಕಪ್ಪ, ಹೊರಗಡೆ ಇದ್ರೆ ನಾವು ನೆಮ್ಮದಿಯಿಂದ ಇರ್ತೀವಿ, ಮನೆಗೆ ಬಂದ್ರೆ ನಮಗೆ ಕಷ್ಟ ಅನ್ನುವಂಥ ವಾತಾವರಣ ಇದ್ದವರು, ಜೊತೆಗೆ ಕೈಯಲ್ಲಿ ಹಣನೇ ಉಳಿತಾ ಇಲ್ಲ ಗುರುಜಿ, ಹಿಂಗ್ ಬರುತ್ತೆ ಹಿಂಗ್ ಹೋಗುತ್ತೆ, ಸಾಕಷ್ಟು ಆರ್ಥಿಕ ಕಷ್ಟ ಇದೆ ಅನ್ನಂಥವ್ರು ಮೇನ್ ಡೋರ್ ಅಲ್ಲಿ ನಾವು ಒಂದು ಫಿಕ್ಸಿಂಗ್ ಮಾಡ್ಕೋಬೇಕು, ಅಲ್ಲಿ ಸರಿ ಮಾಡ್ಕೋಬೇಕು, ಎನರ್ಜಿ ಬ್ಯಾಲೆನ್ಸ್ ಮಾಡ್ಕೋಬೇಕು. ಅಂದಾಗ ಹೊರಗಿನಿಂದ ಹಣ ನಿಮಗೆ ಸುಲಲಿತವಾಗಿ ಹರಿದು ಬರುತ್ತೆ, ಆರೋಗ್ಯ ಸ್ಥಿರವಾಗುತ್ತೆ, ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತೆ. ಏನ್ ಮಾಡ್ಬೇಕು? ಪ್ರತಿ ಶುಕ್ರವಾರ ಈ ಸಿಂಧೂರದ ಪುಡಿ ಅಂತ ಸಿಗುತ್ತೆ, ಇಲ್ಲಿ ನೋಡ್ತಾ ಇದ್ದೀರಿ, ಇದನ್ನ ಆಂಜನೇಯನ ಮೈಗೆ ಹಚ್ಚುತ್ತಾರೆ ಸಿಂಧೂರದ ಪುಡಿ. ನಿಮಗೆ ಪೂಜಾ ಸಾಮಗ್ರಿ ಅಂಗಡಿ ಏನ್ ಸಿಗುತ್ತೆ, ಗ್ರ ಗ್ರಂಥಿ ಅಂಗಡಿ, ಗ್ರಂಥಿಗೆ ಅಂಗಡಿ ಅಂತ ಹೇಳ್ತಾರೆ. ಆ ಗ್ರಂಥಿಗೆ ಅಂಗಡಿಯಲ್ಲಿ, ಪೂಜಾ ಸಾಮಗ್ರಿ ಅಂಗಡಿಯಲ್ಲಿ ಇರ್ಬೋದು ಅಥವಾ ಕಿರಾಣಿ ಸ್ಟೋರ್ ಅಲ್ಲಿ ಇರ್ಬೋದು, ಗ್ರಾಸರಿ ಸ್ಟೋರ್ ಅಲ್ಲಿ ಈ ಸಿಂಧೂರದ ಪುಡಿ ಸಿಗುತ್ತೆ. ಆಂಜನೇಯನ ಮೈಗೆ ಲೇಪನ ಮಾಡುವಂತ ಸಿಂಧೂರದ ಪುಡಿ, ಅದನ್ನೊಂದು ಹತ್ತು ಹದಿನೈದು ರೂಪಾಯಿದ್ದು ಬಾಕ್ಸ್ ತಂದು ಇಟ್ಕೊಂಡ್ಬಿಡಿ ಸಾಕು. ಅದಕ್ಕೆ ಜಾಸ್ತಿ ಇರಲ್ಲ, ಒಂದು ಹದಿನೈದು ಇಪ್ಪತ್ತು ರೂಪಾಯಿ ಇರುತ್ತೆ. ಅದನ್ನು ತಂದಿಟ್ಕೊಂಡ್ರೆ ನಿಮಗೆ ಒಂದು ಐದಾರು ತಿಂಗಳು ಮಾಡ್ಬೋದು. ಆಮೇಲೆ ಶುಕ್ರವಾರ ಏನ್ ಮಾಡ್ಬೇಕು ಅಂದ್ರೆ ಒಂದು ಮಣ್ಣಿನ ಹಣತೆ ತಗೋಬೇಕು. ಆ ಮಣ್ಣಿನ ಹಣತೆ ತಗೊಂಡು ಒಂದೇ ಒಂದು ಸ್ವಲ್ಪ ಅರ್ಧ ಅರ್ಧ ಚಮಚದಷ್ಟು ಸಿಂಧೂರದ ಪುಡಿಯನ್ನ ಹಾಕ್ಬೇಕು ಅದರಲ್ಲಿ. ಆ ಸಿಂಧೂರದ ಪುಡಿಯನ್ನ ಹಾಕಿ ಒಂದು ಅರ್ಧ ಚಮಚದಷ್ಟು ದೇಸಿ ಹಸುವಿನ ತುಪ್ಪ, ಹಸುವಿನ ತುಪ್ಪ ಅರ್ಧ ಚಮಚ, ಸಿಂಧೂರದ ಪುಡಿ ಒಂದು ಅರ್ಧ ಚಮಚ, ಒಂದ್ ಚಮಚ ಹಾಕ್ಬಿಟ್ಟು ಕಲಸ್ಬೇಕು, ಪೇಸ್ಟ್ ಮಾಡಬೇಕು. ಯಾವತ್ತೂ ಪ್ರತಿ ಶುಕ್ರವಾರ, ಎವ್ರಿ ಫ್ರೈಡೆ ಹತ್ತುವರೆಯಿಂದ ಹನ್ನೆರಡರವರೆಗೆ ರಾಹುಕಾಲ ಇರುತ್ತೆ. ಅದನ್ನು ಬಿಟ್ಟು ಬಿಟ್ಟು ಯಾವ ಸಮಯದಲ್ಲಾದ್ರೂ ಮಾಡ್ಬೋದು. ಬೆಳಗ್ಗೆ ನೀವು ಸ್ನಾನ ಮಾಡಿದ ನಂತರ ತಕ್ಷಣ ಮಾಡಿದ್ರೆ ಬಹಳ ಒಳ್ಳೆಯದು. ಮೇನ್ ಡೋರನ್ನು ಶುದ್ಧವಾಗಿ ಒರೆಸ್ಕೊಳ್ಳಿ, ಮುಖ್ಯ ದ್ವಾರವನ್ನು. ಅದಕ್ಕೆ ಅದ್ರ ಮುಂದೆ ನಿಂತ್ಕೊಂಡು ಮಣ್ಣಿನ ಹಣತೆಯಲ್ಲಿ ಅರ್ಧ ಚಮಚ ಸಿಂಧೂರದ ಪುಡಿ, ಅರ್ಧ ಚಮಚ ದೇಸಿ ಹಸುವಿನ ತುಪ್ಪ ಹಾಕೊಳ್ಳಿ, ಕಲಸ್ಕೊಳ್ಳಿ. ಕಲಸಿ ಸ್ವಸ್ತಿಕನ್ನ ಬರೀರಿ. ನೋಡಿ, ಇದು ನೇರ ಪ್ರಸಾರ ಇರೋದ್ರಿಂದ ಇಮೇಜ್ ಉಲ್ಟಾ ಕಾಣಿಸ್ತಾ ಇದೆ. ಗುರುಗಳೇ, ಇದು ಉಲ್ಟಾ ಕಾಣಿಸ್ತಾ ಇದೆ, ಉಲ್ಟಾ ಶ್ರೀಚಕ್ರ ಹೇಗೆ ಬರೆಯೋದು ಅಂತ ಸುಮಾರು ಜನ ಕೇಳಿಸ್ತಾ ಇರ್ತಾರೆ. ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ, ಯಾಕೆಂದ್ರೆ ಉಲ್ಟಾ ಇದು ನೇರ ಪ್ರಸಾರ ನಿಮಗೆ ರಿವರ್ಸ್ ಕಾಣಿಸುತ್ತೆ. ಹಾಗಾಗಿ ನೀವು ಸರಿಯಾಗಿ ಬರ್ಕೊಳ್ಳಿ. ನಾನಿಲ್ಲಿ ಹಿಡಿದಿದ್ದು ನಿಮಗೆ ಉಲ್ಟಾ ಕಾಣಿಸುತ್ತೆ, ಹಾಗಾಗಿ ತಪ್ಪಾಗಿ ನೀವು ಭಾವಿಸೋದು ಬೇಡ. ಆ ಒಂದು ಸಿಂಧೂರ ಮತ್ತು ಇದೇನು ತುಪ್ಪ ಇದೆ ಮಿಕ್ಸ್ ಮಾಡಿ ಅದರಿಂದ ಸ್ವಸ್ತಿಕನ್ನ main door ಮುಖ್ಯ ದ್ವಾರದ ಮೇಲೆ ಬರಿಬೇಕು. ಅಥವಾ ನೀವು ಮೇನ್ ಡೋರ್ನ ಎರಡು ಕಡೆ, ಆ ಕಡೆ ಈ ಕಡೆ ಎರಡು ಕಡೆ ಬರೆದ್ರು ಸರಿ, ಒಂದು ಕಡೆ ಬರೆದ್ರು ಸರಿ.
ಈ ಈ ಶುಕ್ರವಾರ ನೀವು ಬರಿತೀರಿ, ನೆಕ್ಸ್ಟ್ ಶುಕ್ರವಾರ ಅದನ್ನ ಶುದ್ಧವಾದ ಬಟ್ಟೆಯಲ್ಲಿ ಅಳಸಿ ಒರೆಸಿ ಮತ್ತೆ ಹೊಸದಾಗಿ ಮಣ್ಣಿನ ಹಣತೆಯನ್ನ ತಗೊಂಡು ಅದರಲ್ಲಿ, ಅಂದ್ರೆ ಯೂಸ್ ಮಾಡಿದಂತ ಮಣ್ಣಿನ ಹಣತೆ ಇದ್ರೂ ಒಳ್ಳೆಯದು. ಪ್ರತಿ ವಾರ ಹೊಸ ಮಣ್ಣಿನ ಹಣತೆ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಅದ್ರ ಒಳಗಡೆ ಒಂದು ಸ್ವಲ್ಪ ಅರ್ಧ ಚಮಚ ಸಿಂಧೂರದ ಪುಡಿ ಹಾಕೊಳ್ಳಿ, ಅರ್ಧ ಚಮಚ ಒಂದು ಶುದ್ಧ ದೇಸಿ ಹಸುವಿನ ತುಪ್ಪ ಹಾಕೊಂಡು ಪೇಸ್ಟ್ ಮಾಡಿ, ಗಟ್ಟಿ ಪೇಸ್ಟ್ ಮಾಡಿ ಸ್ವಸ್ತಿಕ್ ಬರೀರಿ. ಪ್ರತಿ ಶುಕ್ರವಾರ ಯಾರು ಮುಖ್ಯದ್ವಾರದ ಮೇಲೆ ಸಿಂಧೂರದ ಪುಡಿ ಮತ್ತು ತುಪ್ಪವನ್ನ ಕಲಸಿ ಸ್ವಸ್ತಿಕನ್ನ ಬರೀತಾರೆ, ಅವರ ಮನೆಗೆ ಸಾಕಷ್ಟು ಹಣ ಆಕರ್ಷಣೆ ಆಗುತ್ತೆ, ಪಾಸಿಟಿವಿಟಿ ಹರಿದು ಬರುತ್ತೆ, ಆರೋಗ್ಯ, ಮನೆಯಲ್ಲಿನ ಆ ಒಂದು ಸದಸ್ಯರ ಆರೋಗ್ಯ ಚೆನ್ನಾಗಿರುತ್ತೆ, ಮಾಡುವಂತ ಕೆಲಸಗಳು ಕೈ ಹಿಡಿಯುತ್ತೆ, ಯಾವ ಕೆಲಸಗಳು ಅರ್ಧಕ್ಕೆ ನಿಲ್ಲೋದಿಲ್ಲ, ಮನೆಯಲ್ಲಿ ನೆಮ್ಮದಿ, ಶಾಂತಿ, ಪ್ರಗತಿ, ಏಳಿಗೆ ಎಲ್ಲ ಇರುತ್ತೆ. ಈ ಒಂದು ರೆಮಿಡಿಯನ್ನ ತಪ್ಪದೆ ಮಾಡಿ ನೋಡಿ. ಅದರ ಜೊತೆಗೆ ಮನೆಯಲ್ಲಿ ಮನೆ ಮನೆತನವನ್ನ ಕಾಯುವಂತಹ, ನಿಮ್ಮ ಮನೆಗೆ ಸುತ್ತಮುತ್ತ ಐದಾರು ಮೀಟರ್ ಸುತ್ತ ಒಂದು ಪ್ರೊಟೆಕ್ಷನ್ ಮಾಡುವಂತಹ ಈ ಒಂದು ವಸ್ತುವನ್ನ ಇಟ್ಕೊಳ್ಳಿ. ನಿಮ್ಮ ಮನೆಗೆ ಯಾವ ಮಾಟ ಮಂತ್ರ ತಂತ್ರ ದುಷ್ಟ ಶಕ್ತಿಗಳು ಒಳಗಡೆ ಬರೋದಿಲ್ಲ. ನಿಮ್ಮ ಮನೆಯ ಸದಸ್ಯರ ಆರೋಗ್ಯವನ್ನ ಕಾಪಾಡ್ತಾ ಇರುತ್ತೆ, ಮನೆಯ ಸದಸ್ಯರ ಏಳಿಗೆ ಆಗ್ತಾ ಇರುತ್ತೆ. ಎಲ್ಲವನ್ನ ಮಾಡುವಂತಹ, ಹಣವನ್ನ ಮ್ಯಾಗ್ನೆಟ್ನಂತೆ ಎಳುವಂತ ಎಳೆಯುವಂತಹ ಶ್ರೀಚಕ್ರ ಯಂತ್ರವನ್ನು ಕೂಡ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಲಕ್ಷ್ಮೀ ವಾಸ ಸ್ಥಿರವಾಗಿರ್ಬೇಕು ಅಂತಂದ್ರೆ ಇದು ಸಿಗ್ತಾ ಇದೆ JEEth media network ಅಲ್ಲಿ. ಕೆಲವೇ ಕೆಲವು ವಿರಳ ಪೀಸ್ಗಳಿದೆ, ಶೀಘ್ರವಾಗಿ ಬುಕ್ ಮಾಡ್ಕೊಳ್ಳಿ, ತಡ ಮಾಡಬೇಡಿ, ತರಿಸಿ. ಇದನ್ನ ಶ್ರೀಚಕ್ರ ಯಂತ್ರ ತರಿಸೋದಕ್ಕೆ ಇಲ್ಲಿ ನಂಬರ್ ಅನ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಈಗಲೇ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ, ನನಗೂ ಬೇಕು ಅಂತ ಹೇಳಿ. ನೋಡಿ ವೀಕ್ಷಕರೇ, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಬಲ ದೊಡ್ಡದು. ವೀಕ್ಷಕರೇ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎಡೆ ಎದೆಗೊಟ್ಟು ಹೊಡೆದುರುಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ. ಜೀವನದ ಹೋರಾಟಕ್ಕೆ ಸಜ್ಜಾಗಿ ಕಷ್ಟವನ್ನ ಸೋಲಿಸೋಣ. ನೀವು ಗೆಲ್ಲಬೇಕು, ಕಷ್ಟ ಸೋಲ್ಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಈ ಸಂಚಿಕೆಯನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಗೆಲುವಾಗ್ಲಿ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ. ಓಂ ನಮೋ ಭಗವತೆ ವಾಸುದೇವಾಯ.